ಮೇನ್ ಜನ ಇರೋದೇನೆ ಊಟಕ್ಕೆ ಊಟಕ್ಕೆ ಬಟ್ಟೆಗೆಗೋಸ್ಕರ.
ಹೌದು, ಊಟ ಬಟ್ಟೆ.
ಸೊ ಊಟಕ್ಕೆ ಊಟದಲ್ಲಿ ವಿಷಯದಲ್ಲಿ ನಾವು ಯಾವತ್ತೂ ಯಾರಿಗೂ ಮೋಸ ಮಾಡಬಾರ್ದು. ಕ ಎಷ್ಟೋ ಜನ ನಮ್ಮ ಥರ ಕಷ್ಟಪಟ್ಟು ಬರ್ತಾರೆ, ಅಂಥವ್ರು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಬೇಕು, ಒಂದು ಒಳ್ಳೆ ಫುಡ್ ಕೊಡಬೇಕು. ಸೊ ಅದಕ್ಕೋಸ್ಕರ ಅಮ್ಮ ನಾನೇ ಅಡುಗೆ ಮಾಡ್ತೀನಿ ಅಂದ್ಬಿಟ್ಟು ಅವರೇ ಕುಕ್ ಮಾಡ್ತಾರೆ, ಪ್ರತಿದಿನ ಅವರೇ ಮಾಡ್ತಾರೆ.
ಪ್ರತಿದಿನ ಅಡುಗೆ ಮಾಡ್ತಾರೆ. ಬ್ರದರ್ ನಮಸ್ತೆ, ತಮ್ಮ ಹೆಸರು?
ಶುಭಮ್ ಅಂತ ಸರ್.
ಶುಭಮ್, ವಾವ್, ಸೂಪರ್ ಆಗಿರೋ ಹೆಸರು ಇಟ್ಕೊಂಡಿದ್ದೀರಾ, ವಿಶೇಷವಾದದ್ದು. ಏ ನೀವೇನು ಕೆಲಸ ಮಾಡ್ತಾ ಇದ್ದೀರಾ?
ಸರ್, ನಾವು ಇಲ್ಲಿ ಇಂಜಿನಿಯರಿಂಗ್ ಕಾಲೇಜ್ದಾಗ ಓದೋದು sir, B M S college.
B M S college engineering ಓದ್ತಾ ಇದ್ದೀರಾ, ಸೂಪರ್. ಏನು ಇಲ್ಲಿ ವಿಶೇಷ ಅಂತ ಬರ್ತೀರಾ?
ಸರ್, ಇಲ್ಲಿ ಟಿಫಿನ್ ಚಲೋ ಇರ್ತದೆ ಸರ್. ಅಂದ್ರೆ ನಾವು ರೆಗ್ಯುಲರ್ ಕಸ್ಟಮರ್ ಸರ್ ಇಲ್ಲಿ.
ಹಾಂ,
ನಮಗೆ ದಿನ ಇಲ್ಲಿ ನಾಷ್ಟ ಮಾಡ್ಲಿಕ್ಕೆ ಅಂದ್ರೆ ನಮಗೆ ದಿನಾನ ಕಳೆಯಂಗಿಲ್ಲ ಸರ್. ಹಂಗೆ ಸರ್ ನಾವು.
ದಿನನೇ ಕಳಿಯಲ್ಲ ನಿಮಗೆ ನಾಷ್ಟ ಮಾಡಿಲ್ಲ ಅಂದ್ರೆ,
ಹಾಂ ಸರ್, ಹಂಗೆ ಸರ್. ಇಲ್ಲೇ ಯಾಕಂದ್ರೆ ಇಲ್ಲಿ ರೂಢಿ ಆಗ್ಬಿಟ್ಟೈತೆ ಸರ್ ನಮಗೆಲ್ಲ ತಿಂದು ತಿಂದು. ಇಲ್ಲಿ ನಮಗೆ ಹಾಂ ಈಗ ಸ ಒಂದು ಸಂಡೇ ಒಂದಿನ ಸುಟಿ ಇರ್ತದೆ ಸರ್.
ರೂಢಿ ಬಿದ್ದತೆ.
ನಮಗೆ ಸಂಡೇ ಎಲ್ಲಿ ಹೋಗ್ಬೇಕಪ್ಪ, ಏನು ಮಾಡ್ಬೇಕಪ್ಪ ಅಂತಂದು ಹಂಗೆ ಇದನ್ನ ಆಗ್ಬಿಡ್ತದೆ ಸರ್. ಅಂದ್ರೆ ಇಲ್ಲಿ ಇಡ್ಲಿ ಅದು ಎಲ್ಲ ಚಲೋ ಇರ್ತದೆ ಸರ್, ಇಡ್ಲಿ ಅದು.
ಹಾಂ ಹಾಂ, ಇಡ್ಲಿ ಏನಕ್ಕೆ ಚೆನ್ನಾಗಿದೆ, ಯಾಕೆ ಇಷ್ಟ ನಿಮಗೆ?
ಅಂದ್ರೆ ಇಡ್ಲಿ ಒಂದು ಪ್ಲೇಟಿಗೆ ನಾಲ್ಕು ಕೊಡ್ತಾರೆ ಸರ್. ಅಂದ್ರೆ ಐದು ರೂಪಾಯಿಗೆ ಒಂದು ಇಡ್ಲಿ ಇರ್ತದೆ ಸರ್. ಭಾಳ ಭಾಳ ಚಲೋ ಇರ್ತದೆ ಸರ್ ಇಡ್ಲಿ.
ಹಾಂ ಹ್ಞೂ.
ಟೇಸ್ಟ್ ಗೀಸ್ಟ್ ಎಲ್ಲ ಚಲೋ ಇರ್ತದೆ ಸರ್.
ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಾರೆ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾನು ಬಂದಿದ್ದೀನಿ ಬೆಂಗಳೂರಿನ ಹನುಮಂತನಗರ ಪೊಲೀಸ್ ಸ್ಟೇಷನ್ ಆಪೋಸಿಟ್ ಇರುವಂಥ ವಿಷ್ಣುಪ್ರಿಯ ಆಂಧ್ರ ಶೈಲಿ ಕರ್ನಾಟಕದವ್ರು ಮಾಡ್ತಾ ಇರುವಂಥ ಹೋಟೆಲ್ಗೆ. ಈ ಹೋಟೆಲ್ ಏನು ವಿಶೇಷ ಅಂತ ಅಂದರೆ, ಐದು ರೂಪಾಯಿಗೆ ಇಡ್ಲಿ ಕೊಡ್ತಾ ಇದ್ದಾರೆ, ಐದು ರೂಪಾಯಿಗೆ ವಡೆ ಕೊಡ್ತಾ ಇದ್ದಾರೆ. ರೈಸು ಐಟಮ್ಗಳೆಲ್ಲವೂ ಕೂಡ ಕಡಿಮೆ ರೇಟಿಗೆ ಸಿಗ್ತಾ ಇದೆ. ಇಲ್ಲಿ ತುಂಬ ಜನ ಕೂಲಿ ಕಾರ್ಮಿಕರು ಹಾಗೂ ಸ್ಟೂಡೆಂಟ್ಗಳು, ಇಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಇದೆ, ಎಲ್ಲರಿಗೂ ತುಂಬ ಒಳ್ಳೆ ಉಪಯೋಗ ಆದಂಥ ಹೋಟೆಲ್ ಅಂತ ಕೇಳಿದೆ. ತುಂಬ ಜನ ಬರ್ತಾ ಇದ್ದಾರೆ. ಯಾವ ಕಾರಣಕ್ಕೆ ಇಷ್ಟೊಂದು ಕೊಡ್ತಾ ಇದ್ದಾರೆ, ತಿಂತಾರೋನು ಮಾತಾಡೋಣ, ನಾವು ಕೂಡ ನೋಡೋಣ ಬನ್ನಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ತೆ ಮೇಡಮ್, ತಮ್ಮ ಹೆಸರು ಮೇಡಮ್?
ನಮಸ್ತೆ, ಪೂರ್ಣಿಮಾ ಅಂತ,
ಪೂರ್ಣಿಮಾ. ಡಾಕ್ಟರ್ ರಾಜ್ಕುಮಾರ್ ಅವ್ರು ನೆನಪಾಯಿತು, ಅನ್ನದಾನಕ್ಕೆ ಹೆಸರುವಾದಂಥವ್ರು, ನೀವು ಅನ್ನದಾನ ಮಾಡ್ತಾ ಇದ್ದೀರಾ ಅನ್ಸುತ್ತೆ. ಮೇಡಮ್, ನಿಮ್ದು ಹೋಟೆಲ್ ಹೆಸರು ಏನು ಮೇಡಮ್ ಇದು?
ವಿಷ್ಣುಪ್ರಿಯ ಹೋಟೆಲ್ ಅಂತ.
ವಿಷ್ಣುಪ್ರಿಯ ಹೆಸರು ಮಾತ್ರ ತುಂಬಾ ಚೆನ್ನಾಗಿದೆ. ಮೇಡಮ್, ನಿಮ್ಮಲ್ಲಿ ಏನೇನು ಐಟಮ್ಗಳು ಸಿಗ್ತಾ ಇದೆ ಮೇಡಮ್?
ಬೆಳಿಗ್ಗೆ ಟಿಫನ್ ಐಟಮ್ಸ್ ಬಂದರೆ ಇಲ್ಲಿ ಪೂರಿ, ಇಡ್ಲಿ, ಚಿತ್ರಾನ್ನ, ರೈಸ್ ಬಾತು, ಅವಲಕ್ಕಿ, ಆಲ್ಮೋಸ್ಟ್ ದೋಸೆ ಎಲ್ಲ ಸಿಗುತ್ತೆ. ಇಲ್ಲಿ ಇಡ್ಲಿ ತುಂಬ ಫೇಮಸ್ಸು.
ಇಡ್ಲಿ ಏನು ಫೇಮಸ್ ಮೇಡಮ್?
ಇಡ್ಲಿ ಅಂದರೆ ಇಲ್ಲಿ ಒಂದು ಇಡ್ಲಿ ಫೈವ್ ರುಪೀಸಿಗೆ ಕೊಡ್ತಾರೆ.
ಬರೀ ಐದು ರೂಪಾಯಿನಾ?
ಹೌದು. ಮತ್ತು ವಡೆನೂ ಸಿಗುತ್ತೆ, ಅಲ್ಲಿ ವಡೆನೂ ಸೇಮ್ ಫೈವ್ ರುಪೀಸೇ.
ವಡೆ, ಇಡ್ಲಿ ವಡೆ ಎಲ್ಲ ಐದು ರೂಪಾಯಿಗೆ ಕೊಡ್ತಾ ಇದ್ದೀರಾ?
ಹೌದು.
ಯಾವ ಕಾರಣಕ್ಕೆ ಮೇಡಮ್ ಆ ಥರ ರೇಟ್ ಕಡಿಮೆ ಇಟ್ಟಿದ್ದೀರಾ?
ರೇಟ್ ಕಡಿಮೆ ಅನ್ನೋದಕ್ಕಿಂತ ಇಲ್ಲಿ ಯೂಶ್ವಲ್ ಆಗಿ ಎಲ್ಲ ಥರದ ಜನನೂ ಬರ್ತಾರೆ, ಲೈಕ್ ಕಾಲೇಜ್ ಸ್ಟೂಡೆಂಟ್ಸು, ಆಟೋ ಡ್ರೈವರ್ಸು, ಮತ್ತು ಕೂಲಿ ಮಾಡೋರು ಎಲ್ಲರೂ ಆಲ್ಮೋಸ್ಟ್ ಬರೋದ್ರಿಂದ ಅವ್ರಿಗೂ ಸ್ಯಾಟಿಸ್ಫೈ ಆಗಬೇಕು.
ಹಾಂ ಹಾಂ, ಕಾರ್ಮಿಕರು.
ಅವ್ರು ತಿನ್ನೋದು ಅಂದರೆ ಇವಾಗ ಐದು ರೂಪಾಯಿ ಇಡ್ಲಿ ಕೊಟ್ಟು ತಿಂದರೆ, ನಾಲ್ಕು ಇಡ್ಲಿ ಟ್ವೆಂಟಿ ರುಪೀಸ್ ಅಂದರೆ ತಿಂದು ಹೊಟ್ಟೆ ಫುಲ್ ಮಾಡ್ಕೊಂಡು ಹೋಗ್ಬೇಕು. ಅರ್ಧ ಬರ್ಧ ತಿನ್ ಹಾಂ, ಅದ್ರ ಜೊತೆಗೆ ಹಾಫ್ ರೈಸ್ ತೊಗೊತಾರೆ.
ಇಪ್ಪತ್ತು ರೂಪಾಯಿಗೆ ತಿಂದರೆ ಹೊಟ್ಟೆ ತುಂಬಿಡುತ್ತೆ. ಹ್ಞೂ ಹ್ಞೂ
ಸೊ ಅದು ಟ್ವೆಂಟಿ ರುಪೀಸು.
ಹಾಂ ಹಾಂ ಹಾಂ.
ಸೊ ಫಾರ್ಟಿ ರುಪೀಸಲ್ಲಿ ಫುಲ್ಲು, ಅಂದರೆ ಫುಲ್ಲು ಹೊಟ್ಟೆ ತುಂಬ ತಿಂದು.
ಇಡ್ಲಿಗೆ ಜೊತೆಲಿ ಏನೇನು ಕೊಡ್ತೀರಾ ಮೇಡಮ್?
ಇಡ್ಲಿ ಜೊತೆ ನಿಮ್ಮ ನಮಗೆ ನಾವಿಲ್ಲಿ ಕಡಲೆಕಾಯಿ ಬೀಜ ಚಟ್ನಿ ಕೊಡ್ತೀವಿ.
ಕಡಲೆಕಾಯಿ ಬೀಜ ಚಟ್ನಿ ಮಾಡ್ತೀರಾ?
ಹೌದು, ಕಡಲೆಕಾಯಿ ಬೀಜ ಚಟ್ನಿ ಅಂದರೆ ಇಲ್ಲಿ ಸ್ವಲ್ಪ ಎಲ್ಲರಿಗೂ ಇಷ್ಟಪಟ್ಟು ತಿಂತಾರೆ.
ಓ ಹಾಂ, ಹಳ್ಳಿ ಕಡೆ ಮಾಡುವಂಥ ಐಟಮು.
ಹೌದು, ಕಡಲೆಕಾಯಿ ಬೀಜ ಚಟ್ನಿ, ಅದ್ರ ಜೊತೆಗೆ ಇನ್ನೊಂದು ಟೊಮೆಟೊ ಚಟ್ನಿ ಒಂದು ಕೊಡ್ತಾರೆ. ಅದ್ರ ಜೊತೆಗೆ ನಾರ್ಮಲ್ ಕಡಲೆ ಕಾಯಿ ಚಟ್ನಿ ಒಂದು, ಮತ್ತು ಸಾಗು ಇರುತ್ತೆ.
ಹಾಂ, ಚಟ್ನಿ ಒಂದು ಐದು ರೂಪಾಯಿ ಇಡ್ಲಿಗೆ ನಾಲ್ಕು ಥರ ಐಟಮ್ಗಳು ಕೊಡ್ತೀರಾ.
ಹಾಂ ಹಾಂ
ಎರಡು ಚಟ್ನಿ, ಒಂದು ಸಾಂಬ, ಒಂದು ಸಾಗು, ಒಂದು ಕೆಂಪು ಚಟ್ನಿ.
ಹೌದು, ಇದು ಅವ್ರ ಇಷ್ಟ. ಅವ್ರಿಗೆ ಚಟ್ನಿನಲ್ಲೇ ಬೇಕಂದ್ರೆ ಚಟ್ನಿನಲ್ಲಿ ತಿನ್ಬೋದು, ಇಲ್ಲಾಂದ್ರೆ ಕಾಂಬಿನೇಷನ್ ನಮ್ಗೆ ಇದ್ರ ಜೊತೆ ಅದು ಮಿಕ್ಸ್ ಮಾಡ್ಕೊಂಡು ತಿಂತೀವಿ ಅಂದ್ರೆ ಅವ್ರ ಇಷ್ಟ. ಅದು ಯಾವ್ದು ಯಾವ್ದ್ರಲ್ಲಿ ಬೇಕಂದ್ರೆ ತಿನ್ಬಿಟ್ಟು ನಾವು ನಾಲ್ಕು ಇಟ್ಟಿರ್ತೀವಿ, ಅದು ಅವ್ರ ಆಪ್ಷನಲ್ಲಿ ಯಾವ್ದು.
ಬೇಕು ಅಂದ್ರೆ ನಾಲ್ಕು ಕೊಡ್ತೀರಾ?
ಹಾಂ, ನಾಲ್ಕು ಕೊಡ್ತೀವಿ.
ಅದು ಹೇಗೆ ಮೇಡಮ್ ನೀವು ನಾಲ್ಕು ಚಟ್ನಿಲೇ ಅರ್ಧಂಬರ್ಧ ಹೊಟ್ಟೆನ ತುಂಬಿಸ್ಕೊಡ್ಬೋದು ಕೆಲವ್ರಿಗೆ, ಜೊತೆಗೆ ಐದು ರೂಪಾಯಿ ಇಡ್ಲಿ ಕೊಡ್ತಾ ಇದ್ದೀರಾ. ಇದು ಎಷ್ಟು ವರ್ಷ ಆಯ್ತು ಮೇಡಮ್ ಈ ಹೋಟೆಲ್ ಸ್ಟಾರ್ಟ್ ಆಗಿ?
ಆಲ್ಮೋಸ್ಟ್ ಇದು ಫೈವ್ ಇಯರ್ಸ್ ಆಗ್ತಾ ಇದೆ. ಫೈವ್ ಸಿಕ್ಸ್ ಇಯರ್ಸಿಂದ ನಡೆಸ್ತಾ ಇದ್ದಾರೆ.
Five years.
ಇದು ನಮ್ಮ ತಂದೆ, ನಮ್ಮ ತಾಯಿ, ನನ್ನ ತಮ್ಮ ನಡ್ಸ್ಕೊಂಡು ಹೋಗ್ತಾ ಇರ್ತಿದ್ದು.
ಹಾಂ
ಇವಾಗ ನಾನು ಇಲ್ಲಿ ಒನ್ ಇಯರಿಂದ ಬರ್ತಾ ಇದ್ದೀನಿ.
ಹಾಂ ಹಾಂ
ಅವ್ರಿಗೊಂದು ಸಪೋರ್ಟಿವ್ ಆಗಿರೋಣ ಅಂತ ಒಂದು ಕಾರಣಕ್ಕೋಸ್ಕರ ಇಲ್ಲಿ ಬರ್ತಾ ಇದ್ದೀನಿ. ಮಕ್ಕಳಿಗೆ ಸ್ಕೂಲಿಗೆ ಕಳಿಸ್ಬಿಟ್ಟು ನಾನು ಇಲ್ಲಿ ಬಂದು ಅವ್ರು ಹೋಗೋ.
ಅಂದರೆ ನೀವೆಲ್ಲ ಮನೆಯವರೇ ನಡೆಸ್ತಾ ಇರುವಂಥ ಹೋಟೆಲ್ ಇದು.
ಹೌದು,
ಇದು ಪ್ಲೇಸ್ ಬಂದು ಬಾಡಿಗೆನೇ ಹೇಗೆ ಮೇಡಮ್ ಇದು?
ಇದು ಬಾಡಿಗೆ ಏನಿಲ್ಲ.
ನಿಮ್ಮದೇ ಜಾಗ?
ಹೌದೌದು,
ಓ, ನಿಮ್ಮದೇ ಜಾಗ, ನಿಮ್ಮ ಮನೆಯವರೇ ಮಾಡ್ತಾ ಇರೋದ್ರಿಂದ ಇಷ್ಟು ಕಡಿಮೆ ಕೊಡ್ತಾ ಇದ್ದೀರಾ.
ಹೌದು, ಕಡಿಮೆ ಕೊಡ್ತಾ ಇದೀವಿ. ಬಂದವರು ಹೊಟ್ಟೆ ತುಂಬ ಊಟ ಮಾಡಿ ಹೋಗ್ಬೇಕು, ರೀಸನಬಲ್ ಪ್ರೈಸಲ್ಲಿ ಕೊಡಬೇಕು. ಇಲ್ಲಿ ದುಡ್ಡು ಸಂಪಾದನೆ ಮಾಡೋದಕ್ಕಿಂತ ಇಂಪಾರ್ಟೆಂಟ್ ಅದು ಏನಿಲ್ಲ. ಇವಾಗ ದುಡ್ಡು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ಬಟ್ ಬಂದವರು ಸ್ಯಾಟಿಸ್ಫೈ ಆಗಿ ತಿನ್ಬಿಟ್ಟು ನೆಕ್ಸ್ಟ್ ನಾವು ಮಾತ್ರ ಮತ್ತೆ ಬಂದು ತಿನ್ನಬೇಕು ಅನ್ನೋ ಉದ್ದೇಶದಲ್ಲಿ ನಾವು ಇದು ಮಾಡ್ಕೊಡ್ತಾ ಇದ್ದೀವಿ. ಹೆಲ್ದಿ ಆಗಿರತ್ತಿದು.
ಎಷ್ಟು ವರ್ಷದಿಂದ ಬರ್ತಿರೋರು ಇದ್ದಾರೆ ಮೇಡಮ್?
ಆಮೇಲೆ ಇನ್ನೊಂದೇನಂದ್ರೆ ಇಲ್ಲಿ ನಾವು ಫುಡ್ಡಲ್ಲಿ ಪ್ರಿಸರ್ವೇಟಿವ್ಸ್ ಆಗಿರ್ಬೋದು, ಯಾವುದು ಬೇರೆ ಯಾವುದು ಆ್ಯಡ್ ಮಾಡಲ್ಲ. ಸೋಡಾ ಆಗಿರ್ಬೋದು, ಏನು ಹಾಕಲ್ಲ.
ಹಾಂ, ಮಸಾಲೆ.
ಸೇಮ್ ಮನೇಲಿ ನಾವು ಹೆಂಗೆ ನಾವು ಮನೇಲಿ ನಾವು ಹೆಂಗೆ ತಿಂತೀವೋ ಸೇಮ್ ಅದೇ ಥರ ಪ್ರೊವೈಡ್ ಮಾಡ್ತೀವಿ.
ಅಡುಗೆ ಯಾರು ಮಾಡೋದು ಮೇಡಮ್ ಇದನ್ನೆಲ್ಲ?
ಅಡುಗೆ ಇಲ್ಲಿ ನಮ್ಮ ತಾಯಿ ಮಾಡ್ತಾರೆ.
ಓ, ನಿಮ್ಮ ತಾಯಿನೇ ಮಾಡ್ತಾರೆ, ಹಂಗಾಗಿ ರುಚಿ ಏನೂ ತೊಂದರೆ ಇಲ್ಲ ಅನಿಸುತ್ತೆ.
ಅದು
ನೀವು ಮೂಲ ಯಾವ ಊರವ್ರು ಮೇಡಮ್?
ಆ್ಯಕ್ಚುಲಿ ನಾವು ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಇದೆ. ನನಗೆ ಗೊತ್ತಿದ್ದ ಪ್ರಕಾರ ನಾನು ಹುಟ್ಟಿ ಬೆಳೆದಿದ್ದು, ನಮ್ಮ ತಂದೆಯವರೆಲ್ಲನೂ ಬ್ಯಾಂಗ್ಳೂರಲ್ಲೇ ಸೆಟ್ಲ್ ಆಗಿರೋದ್ರಿಂದ ಬ್ಯಾಂಗ್ಳೂರಲ್ಲಿ. ನಮ್ಮ
ಬೆಳಿಗ್ಗೆ ಎಷ್ಟೊತ್ತಿಗೆ ಓಪನ್ ಆಗುತ್ತೆ ಮೇಡಮ್ ಹೋಟೆಲ್ ಇದು?
ಇದು ಬೆಳಗ್ಗೆ ಒಂದು ಸೆವೆನ್ ತರ್ಟಿಗೆ ಓಪನ್ ಆಗುತ್ತೆ, ತ್ರೀ ತರ್ಟಿವರೆಗೂ ಇರುತ್ತೆ.
ಹಾಂ ಹಾಂ ಬೆಳಿಗ್ಗೆ ತಿಂಡಿ ಇರುತ್ತೆ, ಮಧ್ಯಾಹ್ನ ಊಟ ಏನೇನು ಇರುತ್ತೆ ಮೇಡಮ್?
ಬೆಳಗ್ಗೆ ಬಂದ್ಬಿಟ್ಟು ತಿಂಡಿ ಆಲ್ಮೋಸ್ಟ್ ಹೇಳಿದ್ದೀನಿ ಆವಾಗಲೇ.
ಹ್ಞೂ ಹ್ಞೂ
ಮಧ್ಯಾಹ್ನ ಬಂದ್ಬಿಟ್ಟು ಊಟ ಬಂದ್ಬಿಟ್ಟು ನಿಮಗೆ ವೈಟ್ ರೈಸು, ಚಪಾತಿ, ರಾಗಿ ಮುದ್ದೆ, ಮತ್ತು ಅದಕ್ಕೆ ಪಲ್ಯ, ಮತ್ತು ಇದು ಒಂದು ಡಿಫ್ರೆಂಟ್ ಟೈಪ್ ಆಫ್ ರೈಸಸ್ ಇರುತ್ತೆ ದಿನಾಗಲೂ. ಲೈಕ್ ಒಂದಿನ ಪುಳಿಯೋಗರೆ ಇರುತ್ತೆ, ಒಂದಿನ ಮಾವಿನಕಾಯಿ ಚಿತ್ರಾನ್ನ, ಸೀಸನ್ ಮಾವಿನಕಾಯಿ ಇರೋದ್ರಿಂದ ಸೊ ಒಂದಿನ ಮಾವಿನಕಾಯಿ ಚಿತ್ರಾನ್ನ ಇರುತ್ತೆ, ಒಂದಿನ ಫ್ರೈಡ್ ರೈಸ್ ಇರುತ್ತೆ, ಒಂದಿನ ಗೀ ರೈಸ್ ಇರುತ್ತೆ.
ಹಾಂ ಹಾಂ ಹಾಂ
ಸೊ ಆ ಥರ ಒಂದೊಂದು ದಿನ ಒಂದೊಂದು ರೈಸ್ ಸ್ಪೆಷಾಲಿಟಿ ಇರುತ್ತೆ ಇಲ್ಲಿ ಮಧ್ಯಾಹ್ನದೊತ್ತು.
ರೈಸ್ ಐಟಮ್ ಎಷ್ಟು ರೂಪಾಯಿ ಇದೆ ಮೇಡಮ್?
ರೈಸ್ ಇಲ್ಲಿ ಮಾಮೂಲಿ ಇವಾಗ ಒಂದು rice half rice white rice ಬಂದ್ಬಿಟ್ಟು twenty, full rice thirty five.
Thirty five, ಮೂವತ್ತೈದು ರೂಪಾಯಿಗೆ ಒಂದು ರೈಸ್ ಕೊಡ್ತಾ ಇದ್ದೀರಾ.
ಹೌದು, ಒಂದು ರೈಸು.
ಅದು ಕೂಡ ಒಂದು ರೈಸು ಕೂಡ ತುಂಬ ಹೊಟ್ಟೆ ತುಂಬ ಆಗುವಷ್ಟು ಕೂಡ ಕೊಡ್ತಾ ಇದ್ದೀರಿ.
ಹೌದು.
ಲೆಕ್ಕಾಚಾರ ನೋಡ್ತಾ ಇಲ್ಲ, ನೀವು ಆಗಿರ್ಬೋದು, ನಿಮ್ಮ ತಂದೆ ಆಗಿರ್ಬೋದು, ಬಂದು ಬಂದವ್ರು ಹಂಗೆ. ಮಧ್ಯಾಹ್ನ ಊಟ ಎಷ್ಟಿರುತ್ತೆ ಮೇಡಮ್?
ಮಧ್ಯಾಹ್ನ ಊಟ, ಅದು ಊಟ ಅಂದರೆ ಯಾರಿಗೇನು ಬೇಕೋ ಅದು ತೊಗೋಬೋದು. ಇವಾಗ ನಿಮಗೆ ರೈಸ್ ಬೇಕಂದ್ರೆ ರೈಸ್ ತೊಗೋಬೋದು, ನಿಮಗೆ ಚಪಾತಿ ಮಾತ್ರ ಬೇಕಂದ್ರೆ ಚಪಾತಿ ತೊಗೋಬೋದು, ಇಲ್ಲ ಒಂದೇ ಒಂದು ರಾಗಿ ಮುದ್ದೆ ಬೇಕಂದ್ರೆ ರಾಗಿ ಮುದ್ದೆ ತೊಗೋಬೋದು.
ಹ್ಞೂ ಹ್ಞೂ
ಅದು ಆ ಒಂದು ರಾಗಿ ಮುದ್ದೆ ಫಿಫ್ಟೀನ್ ರುಪೀಸ್, ಹದಿನೈದು ರೂಪಾಯಿ.
ರಾಗಿ ಮುದ್ದೆ ಎಷ್ಟು ರೂಪಾಯಿ ಇದೆ ಮೇಡಮ್? ಹದಿನೈದು ರೂಪಾಯಿ ಇದೆ. ಚಪಾತಿ ಎಷ್ಟು ರೂಪಾಯಿ ಇದೆ?
ಚಪಾತಿನೂ ಸೇಮ್ ಫಿಫ್ಟೀನ್ ರುಪೀಸು.
ಹದಿನೈದು ರೂಪಾಯಿ.
ವೈಟ್ ರೈಸ್ ಮೂವತ್ತೈದು ರೂಪಾಯಿ.
ಮೂವತ್ತೈದು.
ಅಂದರೆ ಮುದ್ದೆ, ವೈಟ್ ರೈಸು, ಚಪಾತಿ ಎಲ್ಲವೂ ಸಿಗುತ್ತೆ ಮಧ್ಯಾಹ್ನ.
ಸಿಂಗಲ್ ಚಪಾತಿ ಫಿಫ್ಟೀನು, ಡಬಲ್ ಥರ್ಟಿ ಆ ಥರ.
ಹ್ಞೂ ಹಾಂ ಹಾಂ ಅಂದರೆ ಬೆಳಗಿನ ಊಟನೂ ಕಡಿಮೆ ಇದೆ, ಮಧ್ಯಾಹ್ನದ ಊಟನೂ ಕೂಡ ಕಡಿಮೆ ಇದೆ.
ಹೌದು. ಇಲ್ಲಿ ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಇರೋರೆಲ್ಲ ಬಂದು P G P G students ಇದ್ದಾರೆ. ಅವ್ರ ಪಾಪ ಅವ್ರ ಮನೆಯೆಲ್ಲ ಬಿಟ್ಟು ಇಲ್ಲಿ ಬಂದು ಊಟ ಮಾಡೋದ್ರಿಂದ ನಾವು ಅವ್ರ ಮನೆಯಲ್ಲಿ ತಿನ್ನೋ ಫೀಲಿಂಗೇ ಇರಬೇಕು ಅಂತ ಒಂದು ಮೈಂಡ್ ಸೆಟ್ಟಲ್ಲಿ ಮಾಡ್ಕೊಂಡು ಹೋಗ್ತಾ ಇರೋದು.
ಹಾಂ, ಕೊಡಬೇಕು ಅಂತ. ಮೇಡಮ್, ನೀವು ಏನು ಓದಿದ್ದೀರಾ ಮೇಡಮ್?
ನಾನು ಬಿ ಕಾಮ್ ಮಾಡ್ಕೊಂಡಿದ್ದೀನಿ.
ಬಿ ಕಾಮ್ ಮಾಡಿದ್ದೀರಾ. ಬಿ ಕಾಮ್ ಮಾಡಿ ಈಗ ಇಲ್ಲಿ ಬಂದು ತಂದೆಯವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ.
ಹೌದು.
ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಮೇಡಮ್ ಇದು?
ಇದು ಅಡ್ರೆಸ್ ಬಂದ್ಬಿಟ್ಟು ವಿದ್ಯಾಪೀಠ ಸರ್ಕಲ್ಲು, ಹನುಮಂತನಗರ ಪೊಲೀಸ್ ಸ್ಟೇಷನ್ ಆಪೋಸಿಟ್ ಇರುತ್ತೆ.
ಹಾಂ, ಓ, ಹನುಮಂತ ನಗರ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲೇ ಇರುವಂಥದ್ದು, ಆಪೋಸಿಟೇ ಇರುವಂಥದ್ದು.
ಆಪೋಸಿಟ್, ಹೌದು.
ಇದು ಡೈಲಿ ಊಟ ತಿಂಡಿ ಸಿಗುತ್ತಾ ಮೇಡಮ್ ಇಲ್ಲಿ?
ಹಾಂ, ಡೈಲಿ ಸಿಗುತ್ತೆ. ಸಂಡೇಸ್ ಮಾತ್ರ ಹಾಲಿಡೇ ಇರುತ್ತೆ.
ಒಂದಿನ ರಜಾ ಇರುತ್ತೆ.
ಒಂದಿನ ಮಾತ್ರ ಹಾಲಿಡೇ ಇರುತ್ತೆ.
ಹಬ್ಬ ಹರಿದಿನಗಳಲ್ಲೂ ಕೂಡ ಓಪನ್ ಇರುತ್ತೆ ಮೇಡಮ್?
ಹಬ್ಬ ಹರಿದಿನಗಳಲ್ಲಿ ಆಲ್ಮೋಸ್ಟ್ ಟಿಫನ್ ಐಟಮ್ಸ್ ಇರುತ್ತೆ. ಮಧ್ಯಾಹ್ನ ಓಪನ್ ಅಲ್ಲಿ ಇರಲ್ಲ, ಹಬ್ಬ ದಿನ ಟಿಫನ್ ಐಟಮ್ಸ್ ಮಾಡ್ತಾರೆ.
ಹಾಂ ಹಾಂ
ಮಾಡಬೇಕು, ನಡ್ಸ್ಬೇಕು ಅಂತ ನಮ್ಮ ತಂದೆ ತಾಯಿ ಪ್ಲಾನ್ ಮಾಡ್ಕೊಂಡ್ರು. ಆಮೇಲೆ ನಮ್ಮ ತಂದೆ ಅವಾಗಿಂದ ಚಿಕ್ಕ ವಯಸ್ಸಿಂದ ಕಷ್ಟಪಟ್ಟು ಬಂದ್ರು. ಇವಾಗ ಮೇನ್ ಜನ ಇರೋದೇನೆ ಊಟಕ್ಕೂ ಊಟಕ್ಕೆ ಬಟ್ಟೆಗೆಗೋಸ್ಕರ.
ಹೌದು, ಊಟ ಬಟ್ಟೆ
ಸೊ ಊಟಕ್ಕೆ ಊಟದಲ್ಲಿ ವಿಷಯದಲ್ಲಿ ನಾವು ಯಾವತ್ತೂ ಯಾರಿಗೂ ಮೋಸ ಮಾಡಬಾರ್ದು. ಕ ಎಷ್ಟೋ ಜನ ನಮ್ಮ ಥರ ಕಷ್ಟಪಟ್ಟು ಬರ್ತಾರೆ, ಅಂಥವ್ರು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಬೇಕು, ಒಂದು ಒಳ್ಳೆ ಫುಡ್ ಕೊಡಬೇಕು. ಸೊ ಅದಕ್ಕೋಸ್ಕರ ಅಮ್ಮ ನಾನೇ ಅಡುಗೆ ಮಾಡ್ತೀನಿ ಅಂದ್ಬಿಟ್ಟು ಅವರೇ ಕುಕ್ ಮಾಡ್ತಾರೆ.
ಪ್ರತಿದಿನ ಅಡುಗೆ ಮಾಡ್ತಾರೆ.
ಪ್ರತಿದಿನ ಅವರೇ ಮಾಡ್ತಾರೆ. ಒಂದು ಒಳ್ಳೆ ಅಂದರೆ ಹೈಜೀನ್ ಆಗೇ ಮಾಡ್ತಾರೆ. ಏನು ಮನೇಲಿ ನಮ್ಗೆ ಹೆಂಗೆ ನಮ್ಮ ತಾಯಿ ಮಾಡ್ತಾರೋ ಸೇಮ್ ಅದೇ ಥರ ಬರೋರ್ಗು ಅದೇ ಥರನೇ ಇದು ಮಾಡಬೇಕು.
ಹ್ಞೂ
ನಾಲ್ಕು ಜನ ತಿಂದು ಅವರು ಸ್ಯಾಟಿಸ್ಫೈ ಆಗಿ ಚೆನ್ನಾಗಿರ್ಬೇಕು ಅಂತ ಒಂದು ಒಳ್ಳೆ ಉದ್ದೇ ಉದ್ದೇಶದಲ್ಲೇ ಮಾಡ್ತಾರೆ ಹೋಟ್ಲಿದು. ಮತ್ತು ಅಮ್ಮ ಅಪ್ಪ ಅಮ್ಮ ಬಗ್ಗೆ ಆದರೆ ಅದೇ ಅವರು ಮೇಯ್ನ್ ಇಂಟೆನ್ಷನ್ ಏನಂದರೆ ಒಳ್ಳೆ ಫುಡ್ ಕೊಡಬೇಕು, ಒಳ್ಳೆ ಆರೋಗ್ಯವಾಗಿದ್ದು ಫುಡ್ ಕೊಡಬೇಕು, ಜನ ಬಂದವ್ರು ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಊಟ ಮಾಡಿಕೊಂಡು ರೀಸನಬಲ್ ಪ್ರೈಸ್ಗೆ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಇದು ಮಾಡ್ತಾ ಇದ್ದಾರೆ. ಅವರೇ ನಮಗೆ ಇನ್ಸ್ಪಿರೇಷನ್. ಈ ಥರ ಅವರೇ ಇಷ್ಟು ಕಷ್ಟಪಡ್ಬೇಕಾದ್ರೆ ನಾವೇನಕ್ಕೆ ಅವ್ರಿಗೆ ಸಪೋರ್ಟಾಗಿ ನಿಲ್ಬಾರ್ದು ಅನ್ನೋ ಉದ್ದೇಶದಲ್ಲಿ ನಾನು ಬಂದು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ. ಇದ್ರಲ್ಲಿ ನನ್ನ ತಮ್ಮಂದೂ ಅಷ್ಟೇ, ಅವನು ಅದೇ ಥರನೇ ಹೇಳೋದು, ಇವತ್ತು ಬರುತ್ತೆ ದುಡ್ಡು, ನಾಳೆ ಹೋಗುತ್ತೆ, ದುಡ್ಡು ಮುಖ ಅಲ್ಲ, ಫಸ್ಟ್ ಕಸ್ಟಮರ್ನ ಸ್ಯಾಟಿಸ್ಫೈ ಮಾಡೋದೇ ಮೇಯ್ನ್ ಇಂಪಾರ್ಟೆಂಟು. ಸೊ ಅವ್ರಿಗೆ ಯಾವ ಥರ ಫುಡ್ ಲೈಕ್ ಆಗುತ್ತೋ, ಈಗ ಅದಕ್ಕೆ ಮಧ್ಯಾಹ್ನದೊತ್ತು ಅಷ್ಟೇ ಒಂದು ರೈಸ್, ಇವಾಗ ಹುಡುಗರೆಲ್ಲ ಬರ್ತಾರೆ, ಇವಾಗ ಅವ್ರಿಗೆ ಒಂದು ಚಪಾತಿ ಒಂದು ರೈಸ್ ತಿಂದ್ರೆ ಅದ್ರ ಜೊತೆಗೆ ಅವ್ರು ಒಂದು ಒಂದು ರೈಸ್ ಅಂದರೆ ಯಾವುದಾದ್ರೂ ಒಂದು ಈ ರೈಸ್ ಬಾತ್ ಥರ ಯಾವ್ದಾದ್ರು ಕೇಳ್ತಾರೆ. ಸೊ ಅವ್ರ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ರೀಸನಬಲ್ ಪ್ರೈಸ್ಗೆ ಕೊಟ್ಟು ಅವ್ರು ಅವ್ರನ್ನ ಸ್ಯಾಟಿಸ್ಫೈ ಮಾಡೋಣ ಅನ್ನೋ ಉದ್ದೇಶದಲ್ಲಿ ನನ್ನ ತಮ್ಮ ಇದನ್ನೆಲ್ಲ ಪ್ಲ್ಯಾನ್ಸ್ ಎಲ್ಲ ಅವನ್ನೇ ಎಕ್ಸಿಕ್ಯೂಟ್ ಮಾಡೋದು.
ಹಾಂ
ಹೋಟೆಲಲ್ಲಿ ಈ ಥರ ಡಿಶಸ್ ಮಾಡಬೇಕು, ಈ ಥರನೇ ಹೋಗ್ಬೇಕು, ಈ ಥರನೇ ಮಾಡಬೇಕು ಅನ್ನೋ ಒಂದೆಲ್ಲ ಎಲ್ಲ ಅವ್ನು ಮಾಡ್ಕೊಂಡು ಅವನೇ ಅವನಿಂದ ಇದಾಗತ್ತೆ ಈ ಥರ.
ಹ್ಞೂ ಹ್ಞೂ ಅಂದರೆ ನಿಮ್ಮ ತಂದೆ ತಾಯಿ, ನಿಮ್ಮ ತಮ್ಮ, ನೀವು.
ಮೇನ್ ನಮ್ಮ ತಂದೆ ತಾಯಿಗೆ ಬ್ಯಾಕ್ ಬೋನ್ ಆಗಿ ನನ್ನ ತಮ್ಮ ನಿಂತಿದ್ದಾನೆ. ಅವನಿಗೆ ಸಪೋರ್ಟಿವ್ ಆಗಿ ನಮ್ಮ ತಂದೆ ತಾಯಿಗೆ ಆಲ್ಮೋಸ್ಟ್ ಸಪೋರ್ಟಿವ್ ಆಗಿ ಅವ್ನ ಹಿಂದೆ ಇರ್ತಾನೆ ಯಾವತ್ತು.
ಹಾಂ ಹಾಂ ನಿಮ್ಮ ತಂದೆ ತಾಯಿ ಅವ್ರಿಗೆ ಸಪೋರ್ಟ್ ಇದ್ದಾರೆ.
ಗೈಡೆನ್ಸ್ ಮಾಡ್ತಾ ಇರ್ತಾನೆ, ಈ ಥರ ಮಾಡ್ಬೇಕಮ್ಮ, ಆ ಥರ ಅಂದರೆ ಅವ್ರಿಗೆ ಗೊತ್ತಿರತ್ತೆ, ಅವ್ರಿಗೆ ಗೊತ್ತಿಲ್ಲದೆ ಏನೂ ಇಲ್ಲ.
ಹಾಂ ಹಾಂ ಹಾಂ, ಅದು ಒಳ್ಳೆ ಮಾತು.
ಬಟ್ ಈ ಜನ್ರೇಷನ್ ಮಕ್ಳಿಗೆ ಯಾವ ಯಾವ ಥರ ಫುಡ್ ಇನ್ನೊಂದ್ ಸ್ವಲ್ಪ ಏನೊಂದು ಮಾಡ್ಬೇಕು ಅನ್ನೋದೆಲ್ಲ ಅವ್ನು ಅಪ್ಡೇಟ್ ಮಾಡ್ಕೊಂಡು ಅವ್ನು ಮಾಡ್ಕೊಂಡು ಹೋಗ್ತಾನೆ.
ಏನಿದೆ ಅದನ್ನ ಅವ್ರು ಹೇಳ್ತಾರೆ. ಅಂದ್ರೆ ನಿಮಗೆ ಖುಷಿ ಇದೆ ಮೇಡಮ್ ಈ ಕೆಲಸ?
ಖುಷಿ ಅನ್ನೋದಕ್ಕಿಂತ ಸ್ಯಾಟಿಸ್ಫ್ಯಾಕ್ಷನ್. ನಾವು ಕೊಡೋ ಫುಡ್ಡಲ್ಲಿ ಜನ ಬಂದು ತಿಂತಾ ಇದಾರಲ್ವ ಅವ್ರು ಸಹ. ಇಲ್ಲಿ ಆಲ್ಮೋಸ್ಟ್ ಹೊಸ ಹೊಸೊಬ್ರಿಗಿಂತ almost three years four years ಇಂದ ಬರೋ ನಮ್ಗೆ ಹಳೆ ಕಸ್ಟಮರ್ಸೇ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ನನ್ನ ನಾನು ಹೇಳೋದಕ್ಕಿಂತ ನೀವು ಅವ್ರನ್ನೇ ಹತ್ರನೇ ರಿವ್ಯೂಸ್ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ. ನಮ್ಮ ಹೋಟ್ಲು ಬಗ್ಗೆ ಬರೀ ನಾವೇ ಹೇಳ್ತಾ ಇದ್ರೆ ಅದು ಬರೀ.
ಹ್ಮ್ ಹ್ಮ್
ಸೊ ಇದು ಕಸ್ಟಮರ್ಸ್ ಹತ್ರ ಕೇಳಿ ನೀವು ರಿವ್ಯೂಸ್ ತಗೊಂಡ್ರೆ ನಮ್ಮ ಹೋಟೆಲ್ ಬಗ್ಗೆ ಏನು ಅಂತ ನಿಮಗೂ ಸ್ವಲ್ಪ ಗೊತ್ತಾಗತ್ತೆ. ಯಾಕಂದ್ರೆ ಇವಾಗ ಅವ್ರವ್ರು ಮಾಡಿರೋದು, ಇವಾಗ ಅವ್ರವ್ರ ಮಕ್ಕಳು ಅವ್ರವ್ರ ಮುದ್ದು ಅನ್ನೋ ಥರ ನಮ್ಮ ಹೋಟ್ಲ್ ನಮಗೆ ಅಂದಾಗ ನಮ್ಮ ಹೋಟ್ಲ್ ಕೇಳಿದ್ರೆ ನಮ್ಮ ಹೋಟ್ಲ್ ಚೆನ್ನಾಗಿದೆ ಅಂತಾನೆ ಎಲ್ಲರೂ ಹೇಳೋದು ಆಲ್ಮೋಸ್ಟ್.
ಎತ್ತವ್ರಿಗೆ ಹೆಗ್ಣ ಮುದ್ದು ಅಂತಾರಲ್ಲ ಹಂಗೆ. ಹ್ಮ್ ಹ್ಮ್
ಅದು ಬರೋರು ತಿನ್ನೋರು ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಅಂತ ಹೇಳಿದ್ರೆ ಅದು ನಮ್ಗೆ ನಮಗೊಂಥರ ಖುಷಿ. ಇನ್ನೊಂದೇನಂದ್ರೆ ನನ್ನ ತಮ್ಮ ಹೇಳ್ತಾ ಇರ್ತಾನೆ, ಇವಾಗ ಯಾರಾನ ಬಂದು ಊಟ ಕೇಳಿದ್ರೆ ಇವಾಗ ಅವ್ರ ಹತ್ರ ದುಡ್ಡಿಲ್ಲ ಅಂದ್ರೆ ನಾವು ಕೇಳ್ಬೇಡ ನೀನ್ ಹಂಗೆ ಅವ್ರು ಏನ್ ತಿಂತಾರೋ ತಿನ್ಬಿಟ್ಟು ಹೋಗ್ಲಿ, ನೀನ್ ಏನು ಕೇಳ್ಕೂಡ್ದು ಅಂತ ಹೇಳ್ತಾನ ಅವನು.
ವಾವ್, ಸೂಪರ್. ಹ್ಮ್
ಅವರು ಇವಾಗ ಒಂದು ನಾಲ್ಕು ರೈಸೇ ತಿನ್ಲಿ ಏನೇ ತಿನ್ಲಿ, ಅವ್ರ ಹತ್ರ ಲಾಸ್ಟ್ ಮೂಮೆಂಟಲ್ಲಿ ದುಡ್ಡಿಲ್ಲ ಅಂತಂದ್ರೆ ಇಲ್ಲ ನೀವು ನಾಳೆ ಬಂದು ಕೊಡ್ಬೇಕು, ಇವಾಗಲೇ ಕೊಡಿ, ತೊಗೊಂಡೋಗಿ ಮನೆಗೆ ಇವಾಗ ಹೋಗಿ ತೊಗೊಂಬನ್ನಿ ಅನ್ನೋದೆಲ್ಲ. ಸರಿಯಪ್ಪ ಆಯ್ತು ತಿನ್ಬಿಟ್ಟು ಹೋಗು, ನಿಂಗೆ ಯಾವಾಗ ಫ್ರೀ ಆಗುತ್ತೋ ಅವಾಗ ಬಂದು ನೀನು ಯಾವತ್ತಿದೆಯೋ ಅವತ್ತು ಕೊಟ್ಬಿಟ್ಟು ಹೋಗಿ, ಇಲ್ಲಾಂದ್ರೆ ನಿನ್ನ ಇಷ್ಟ ಅಂತ ಹೇಳ್ಬಿಟ್ಟು ಕಳಿಸ್ತಾನೆ. ಆ ಥರ ಮಾಡಿ ಅಂತ ಅವನೇ ಹೇಳ್ತಾ ಇರ್ತಾರೆ.
ವಾವ್, ಸೂಪರ್.
ಇಲ್ಲಿ ಏನಂದ್ರೆ ದುಡ್ಡಿರೋರೇ ಬಂದು ತಿನ್ಬೇಕು ಆ ಥರ ಎಲ್ಲ ಇಲ್ಲ, ಇಲ್ವಾ ಪರವಾಗಿಲ್ಲ ತಿನ್ಬಿಟ್ಟು ಹೋಗಿ ಅಷ್ಟೇ, ಆ ಥರ ಅದು ಅವನು ಹೇಳ್ಕೊಂಡು ಹೋಗ್ತಾ ಇರೋದು.
ಹ್ಮ್ ಹ್ಮ್ ಹೋಟ್ಲ್ ಜೊತೆಗೆ ಇಲ್ಲಿ ಒಂದು ಅನ್ನದಾನನೂ ಕೂಡ ನಡೀತಾ ಇದೆ. ಅದು ಇರ್ಲಿ ಇರ್ಲಿ ಮೇಡಮ್. ಮೇಡಮ್, ಒಂದು ದಿನಕ್ಕೆ ಇಲ್ಲ ಐದು ರೂಪಾಯಿ ಇಡ್ಲಿ ಅಂತಂದ್ರೆ ಒಂದು ದಿನಕ್ಕೆ ಎಷ್ಟು ಇಡ್ಲಿ ಖರ್ಚಾಗ್ಬೋದು madam?
Seven hundred eight hundred idlis ಮೇಲೆ ಹೋಗುತ್ತೆ.
Daily seven hundred eight hundred ಖಾಲಿ ಆಗುತ್ತೆ. ವೀಕ್ ಡೇಸಲ್ಲಿ ಶನಿವಾರ ದಿವಸ ಜಾಸ್ತಿ ಆಗ ಎಷ್ಟಾಗ್ಬೋದು?
ಶನಿವಾರ ದಿವಸ ಜಾಸ್ತಿ, ಒನ್ ತೌಸಂಡ್ ಇಡ್ಲೀಸ್ ಮೇಲೆ ಹೋಗುತ್ತೆ.
ಒಂದು ತೌಸಂಡ್ ಅವು
ಟನ್ ಅಲ್ಲ, ಒಂದು ಸಾವಿರ ಇಡ್ಲಿ ಮೇಲೆ ಹೋಗುತ್ತೆ ಇಡ್ಲಿ.
ಶನಿವಾರ ದಿನ. ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಅವತ್ತು ಹಾಲಿಡೇಸ್ ಇರೋದ್ರಿಂದ ಸೊ ಜಾಸ್ತಿ ಆಗುತ್ತೆ.
ನೀವು ಭಾನುವಾರನೂ ಓಪನ್ ಮಾಡಿ ಇನ್ನೂ ಜಾಸ್ತಿನೇ ಹೋಗ್ತಿತ್ತು ಅನ್ಸುತ್ತೆ.
ಭಾನುವಾರ ಓಪನ್ ಅಲ್ಲಿ ಇತ್ತು. ಇವಾಗ ಒನ್ ಮಂತಿಂದ ನಾವು ಅವ್ರಿಗೂ ರೆಸ್ಟ್ ಬೇಕು, ವಯಸ್ಸಾಗ್ತಾ ಇದೆ, ಇಲ್ಲೇ ಆಗ್ಬಿಡತ್ತೆ, ಟೈಮ್ ಆಗ್ಬಿಡತ್ತೆ.
ಹಾಂ ಹಾಂ ಹೌದೌದು, ಹಿರಿಯ ಜೀವಗಳು.
ಸೊ ಒಂದಿನ ಅವ್ರಿಗೆ ರೆಸ್ಟ್ ಕೊಡೋಣ ಅಂದ್ಬಿಟ್ಟು ಸಂಡೇಸ್ ರಜೆ ಮಾಡಿದ್ದಾರೆ.
ಹಾಂ ಹಾಂ ಓಕೆ. ಕಾರ್ತಿಕ್ ಸರ್, ಏನು ಕೆಲಸ ಮಾಡ್ತೀರಾ ಸರ್?
ಸರ್, ನಾ engineering, Design
Engineer. ಓ, ಡಿಸೈನ್ ಇಂಜಿನಿಯರು. ಸರ್, ನೀವು ಎಷ್ಟು ದಿವಸದಿಂದ ಇಲ್ಲಿ ತಿಂಡಿ ಬರ್ತಾ ಇದ್ದೀರಾ?
ಒಂದು ಮೂರು ವರ್ಷದಿಂದ ಬರ್ತಾ ಇದ್ದೀನಿ.
ಮೂರು ವರ್ಷದಿಂದ. ಸರ್, ಇಂಜಿನಿಯರ್ ಅಂತಂದ್ರೆ ದೊಡ್ಡ ದೊಡ್ಡ ಹೋಟ್ಲ್ಗೆ ಹೋಗಿ ಮಾಡ್ತಾರೆ, ಇಲ್ಲೇ ಬರಬೇಕು ಅಂತ ಯಾಕೆ ಬರ್ತಾ ಇದ್ದೀರಾ?
ಸರ್, ಇಲ್ಲಿ ಬಂದರೆ ಮನೆ ಊಟ ತಿಂದಂಗೆ ಆಗತ್ತೆ.
ಹಾ, ಅದು ಮುಖ್ಯ. ಮನೆ ಊಟ ತಿಂದಂಗೆ ಆಗುತ್ತೆ, ಅದಕ್ಕೋಸ್ಕರ ಇಲ್ಲೇ ಬರ್ತೀರಾ.
ಹಾಂ ಸರ್, ಬಗ್ಗೆಕ್ಕಿಂತ ಯೋಚನೆ ಮನೆ ಊಟ ಯೋಚನೆ ಮಾಡಬೇಕು ಸರ್, ಮನೆ ಊಟ.
ಏನಿತ್ತು ದುಡ್ಡಿಗಿಂತ ಮನೆ ಊಟ ಯೋಚನೆ ಮಾಡ್ಬೇಕು, ಅದಕ್ಕೋಸ್ಕರ ಇಲ್ಲೇ ಬರ್ತೀರಾ.
ನಮಗೆಲ್ಲ ಆರೋಗ್ಯ ಹುಡ್ಕೊಂಡು ಹೋಗ್ತೀವಿ ನಾವು.
ಹೌದೌದು,
ನಮಗೆ ಈ ಹೋಟ್ಲಲ್ಲಿ ಆರೋಗ್ಯ ಸಿಗುತ್ತೆ.
ಆರೋಗ್ಯ ಸಿಕ್ಕಿದೆ.
ಹಾಂ, ಆರೋಗ್ಯ ಸಿಕ್ಕಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ನಾವು ಮೊದಲಿಂದನೂ ಇದೇ ಹೋಟ್ಲಲ್ಲಿ ಬರ್ತಾ ಇದ್ದೀವಿ.
ಸರ್, ಐದು ರೂಪಾಯಿ ಇಡ್ಲಿ ಕೊಡ್ತಾ ಇದ್ದಾರೆ ಅಂತಂದ್ರು, ಹೌದು?
ಐದು ರೂಪಾಯಿ ಇಡ್ಲಿ, ಐದು ರೂಪಾಯಿ ಇಡ್ಲಿ ಮತ್ತು ಅದ್ರ ಜೊತೆಗೆ ಒಂದು ಪ್ಲೇಟ್ಗೆ ಮೂವತ್ತೈದು ರೂಪಾಯಿ ಇದೆ.
ಹಾಂ,
ಯಾವ ಹೋಟ್ಲಲ್ಲೂ ಕೊಡಲ್ಲ. ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಇದು ಮಾಡ್ತಾರೆ. ಮತ್ತು ಅನ್ನ ಅನ್ನ ಹಾಕ್ಬೇಕೋ ಬೇಡವೋ ಅನ್ನೋ ಥರ ಇದು ಮಾಡ್ತಾರೆ.
ರೈಸ್ ಐಟಮ್ ಮೂವತ್ತೈದು ರೂಪಾಯಿ ಯೋಚನೆ ಮಾಡ್ತಾರೆ.
ಆ ಥರ ಎಲ್ಲ ಹೇಳ್ತಾರೆ. ಯಾಕಂತಂದರೆ ಎಲ್ಲ ಮೂವ್ ಆಗ್ತಾ ಇರ್ತದಲ್ಲ, ರನ್ನಿಂಗಲ್ಲಿ ಇರುತ್ತಲ್ಲ, ಜನ ಒಬ್ಬರು ಅಲ್ಲ ಇನ್ನೊಬ್ಬರು ಬಂದೇ ಬರ್ತಾರೆ ಅನ್ನೋ ಥರ ಅವ್ರು ಕೆಲವು ಕಡೆ ಎಲ್ಲ ಜನಗಳಿಗೆ ಮೋಸ ಮಾಡ್ತಾರೆ.
ಹ್ಮ್ ಹ್ಮ್
ಇಲ್ಲೇನಪ್ಪ ಅಂತಂದರೆ ತೃಪ್ತಿ ಇರುತ್ತೆ, ಊಟ ಮಾಡಿದ್ರೆ ತುಂಬ ತೃಪ್ತಿ ಇರುತ್ತೆ. ರಾಗಿ ಮುದ್ದೆ ಇರ್ಬೋದು, ಮೊಸರು ಸಾರು ಇರ್ಬೋದು, ತುಂಬ ತೃಪ್ತಿ ಇರುತ್ತೆ, ಎರಡು ಮಾತಿಲ್ಲ.
ಓಕೆ.